ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿದ್ದಾಜಿದ್ದಿ ಚುನಾವಣೆ. ಅಧ್ಯಕ್ಷರಾಗಿ ಎ ಅಜಯ್ ಕುಮಾರ್ ಗೆದ್ದು ದಾಖಲೆ ಸ್ಥಾಪನೆ. ಖಜಾಂಚಿಯಾಗಿ ವಿ ಮುರಳಿ ಮೋಹನ್, ರಾಜ್ಯ ಪರಿಷತ್ ಸದಸ್ಯರಾಗಿ ಶ್ರೀನಿವಾಸ ರೆಡ್ಡಿಗೆ ಜಯದ ಮಾಲೆ. ಕೋಲಾರದಲ್ಲಿ ನಡೆದ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎ ಅಜಯ್ ಕುಮಾರ್ ನಲವತ್ತೊಂದು ಮತ ಪಡೆದು ಗೆಲುವು ಸಾಧಿಸಿದ್ದಾರೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿದ್ದ ಜಿ ಸುರೇಶ್ ಬಾಬು ಮೂವತ್ತು ಮತ ಪಡೆದು ಸೋಲನುಭವಿಸಿದ್ದಾರೆ. ವಿ ಮುರಳಿ ಮೋಹನ್ ಖಜಾಂಚಿ ಸ್ಥಾನಕ್ಕೆ ನಲವತ್ತು ಮತ ಪಡೆದು ಗೆದ್ದು ಬೀಗಿದ್ದಾರೆ. ಇವರ ಪ್ರತಿಸ್ಪರ್ಧಿ ವೆಂಕಟಾಚಲಪತಿ ಮೂವತ್ತೊಂದು ಮತ ಪಡೆದು ಸೋಲನುಭವಿಸಿದ್ದಾರೆ. ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಐವತ್ತೇಳು ಮತ ಪಡೆದು ಶ್ರೀನಿವಾಸ ರೆಡ್ಡಿ ಅದ್ಭುತ ವಿಜಯ ಸಾಧಿಸಿದ್ದಾರೆ. ಇವರ ಪ್ರತಿಸ್ಪರ್ಧಿ ಪ್ರೇಮ ಹದಿಮೂರು ಮತಕ್ಕೆ ತೃಪ್ತಿ ಪಡೆದುಕೊಂಡಂತಾಗಿದೆ. ಕೋಲಾರ ನಗರಸಭೆಯಲ್ಲಿ ಮತ ಎಣಿಕೆ ಪ್ರಕಟಿಸುತ್ತಿದ್ದಂತೆ ಗೆದ್ದ ಅಭ್ಯರ್ಥಿಗಳ ಬೆಂಬಲಿಗರು ಪಟಾಕಿ ಸಿಡಿಸಿ, ಟಮಟೆ ಬಾರಿಸಿ, ಸಿಹಿ ಹಂಚಿಕೆ ಮಾಡಿ ಸಂಭ್ರಮ ಮೆರವಣಿಗೆ ನಡೆಸಿದರು. ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಗಾಂಧೀಜಿ ರವರ ಪ್ರತಿಮೆಗೆ ಹೂಮಾಲೆ ಹಾಕಿ ಗೌರವಿಸಿದರು. ನಂತರ ಶಾಸಕರ ನಿವಾಸಕ್ಕೆ ತೆರಳಿದ ಗೆದ್ದ ಅಭ್ಯರ್ಥಿಗಳು ಹಾಗೂ ಬೆಂಬಲಿಗರು ಎಂಎಲ್ಸಿ ಅನಿಲ್ ಕುಮಾರ್ ಅವರನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಜಯ್ ಕುಮಾರ್, ಸರ್ಕಾರಿ ನೌಕರರ ಭವನವನ್ನು ಶೀಘ್ರವಾಗಿ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು. ಕೋಲಾರ ಜಿಲ್ಲೆಯ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಚಂಜಮಲ್ಲೆ ರಮೇಶ್, ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಮಂಜುನಾಥ್, ಮಾಲೂರು ತಾಲೂಕು ಸರ್ಕಾರಿ ನೌಕರ ಸಂಘದ ನೂತನ ಅಧ್ಯಕ್ಷ ಮುನೇಗೌಡ, ಮುಳಬಾಗಲ್ ತಾಲೂಕು ನೂತನ ಅಧ್ಯಕ್ಷ ಅರವಿಂದ್, ಸರ್ಕಾರಿ ನೌಕರರ ಸಂಘದ ಮುಖಂಡರುಗಳಾದ ಎನ್ ಚೌಡಪ್ಪ, ವಿಜಯ್, ಅಂಬೇಡ್ಕರ್ ನಗರ ಶಂಕರ್, ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಟಿ ವೆಂಕಟರಮಣಪ್ಪ, ರತ್ನಪ್ಪ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch T V news, Kolar. ಹಾಂ, ಎಸ್ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್.
ಅಲ್ಲಿ ಸ್ವಲ್ಪ ಜಾಗ ಬಿಡಪ್ಪ.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಇಂಕಿಲಾಬ್, ಇಂಕಿಲಾಬ್, ಇಂಕಿಲಾಬ್! ಅಜಯ್ ಕುಮಾರ್ಗೆ, ಶ್ರೀನಿವಾಸ್ ರೆಡ್ಡಿ ಅವ್ರಿಗೆ, ಮುರಳಿ ಮೋಹನ್ಗೆ, ಕೆ ಎನ್ ಮಂಜುನಾಥ್ ಅವ್ರಿಗೆ.
Okay sir.
ಜೈ ಮಂಜಣ್ಣಗೆ, ಜೈ ಮಂಜಣ್ಣಗೆ, ಜೈ.
ಆ ಬೈಲವನ್ನ ಪ್ರತಿ ಒಂದು ಪದವನ್ನು ಸಹ ಬಿಡದೆ ಪ್ರತಿಯೊಂದು ಆ ಬೈಲದಲ್ಲಿರ್ತಕ್ಕಂಥ ನಿಯಮಗಳನ್ನ ಒಂದೊಂದನ್ನು ಇದೇ ರೀತಿ ಇದೆ ಅಂತ ಹೇಳ್ತಾ ಇದ್ರು. ನನಗೆ ಗೊತ್ತಿರ್ಲಿಲ್ಲ ಅಂತದನ್ನೆಲ್ಲ ಅವರು ನನಗೆ ಹೇಳ್ತಾ ಇದ್ರು, ಮಂಜಣ್ಣ ಇಲ್ಲ ಹಂಗಲ್ಲ ಹಿಂಗೆ ಐತೆ ನೋಡಿ ಅಂತ ಹೇಳಿ ಚೆನ್ನಾಗಿ ನಮ್ಮನ್ನ ತಿದ್ದಿ ತೀಡಿ ಇವತ್ತು ಮುಸುಕು ಕಂಡಿದ್ದಂತ ಸಂಘವನ್ನ ಬೆಳದಿಂಗಳಿಗೆ ತರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಧಾನ ಪರಿಷತ್ತಿನ ಶಾಸಕರು ಹಿತೈಷಿಗಳು ಆದಂತ ಸನ್ಮಾನ್ಯ ಅನಿಲ್ ಕುಮಾರ್ ಅವರಿಗೆ ನಾನು ಇಡೀ ಸಮಸ್ತ ಜಿಲ್ಲೆಯ ಸರ್ಕಾರಿ ನೌಕರರ ಪರವಾಗಿ ಅವರೊಂದಿಗೆ ನಮ್ಮ ಕ್ಷೇತ್ರದ ಶಾಸಕರು ಮಂಜಣ್ಣವರು ಪ್ರತಿ ಹೆಜ್ಜೆ ಹೆಜ್ಜೆಯನ್ನು ನೋಡಿ ಪ್ರತಿ ಅಭ್ಯರ್ಥಿಗಳನ್ನು ಸಹ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ನಮಗೆ ಬಹಳ ಮಾರ್ಗದರ್ಶನವನ್ನು ನೀಡಿದಂತ ನಮ್ಮ ಗೋಪಾಲ್ ಗೌಡ್ರು ಅವರು ಸಹ ಈ ಜಯಕ್ಕೆ ಕಾರಣೀಭೂತರಾಗಿದ್ದಾರೆ. ಅವರು ನಾನು ಚಂಜಿಮಲೆ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಹಿತೈಷಿಗಳಾದಂತ ರಮೇಶ್ ಅಣ್ಣ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಈ ಜಯಕ್ಕೆ ಕಾರಣೀಭೂತರು ಅಂತ ಸಹ ನಾನು ನಮ್ಮ ಕೆ ಪಿ ಸಿ ಸಿ ಅವರು ಸಹ ನಮಗೆ ಈ ಒಂದು ಸಂಘದ ಜಯಕ್ಕೆ ಅವರು ಸಹ ಒಬ್ರು
ಕೆಲಸ ಮಾಡ್ಕೊಂಡು ಹೋಗೋಣ, ಸಂಘಟನೆ ಶಕ್ತಿ ಏನು ಅಂತ ತೋರ್ಸೋಣ ಅಂತ ಹೇಳಿ ಈ ಮೂಲಕ ಹೇಳ್ದ ಈ ನಮ್ಮ ಇದಕ್ಕೆ
ನೋಡಿಲ್ಲಪ್ಪ.
ಕುತ್ಕೊಂಬೇಡಿ ನೀವು.
ಇರೋಣ ಇರೋಣ ಇರೋಣ. ಅಜಯ್ ನಗಪ್ಪ. ರಮೇಶ್ ಅಣ್ಣ ಬಿಟ್ಟು ತೆಗಿಬೇಕು ಇವಾಗ.
ಪಾಂಪ್ಲೆಟ್ ಎಲ್ಲಿ ನೋಡಿದ್ರು ನಗ್ತಾನೆ ಇದಾರಪ್ಪ.
ಪಾಂಪ್ಲೆಟ್ ನಗಿದ್ರ ಇವಾಗ
ಇವಾಗಲೂ ನಗ್ತಾ ಇದಾರೆ.
ನೀನ್ ಯಾವಾಗ ಫೋಟೋಗ್ರಾಫರ್ ಆದೆಪ್ಪ ಜಯರಾಮಣ್ಣ?
ನಾನು ರಿಟೈರ್ಡ್ ಆಗಿ ಹೊಟ್ಟಿದ್ದಲ್ಲ.
ಮುಳ್ಳಿ ಅಣ್ಣ, ಇಲ್ಲ ಅಣ್ಣ.
ಆಯ್ತಾ ಅಂಬರೀಶ್?
ಮೊದಲನೇ ಮೀಟಿಂಗ್ ಚರ್ಚೆ ಮಾಡಿ ನಮ್ಮ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್,
ಫುಲ್ಲು ಜಾಲೆ ಜಾಲೆ ಜಾಲೆ.
ಎಲ್ಲರೂ ಸೇರ್ಕೊಂಡು ಎಲ್ಲ ನೌಕರರೊಟ್ಟಿಗೆ ಎಲ್ಲ ಚರ್ಚೆ ಮಾಡಿ ಸಂಘಟನೆ ಶಕ್ತಿ ಏನು ಅಂತ ಈ ಮೂಲಕ ತೋರಿಸಿ.
ಅಜಯ್ ಅಣ್ಣಗೆ, ಅಜಯ್ ಅಣ್ಣಗೆ.
ಬರ್ತಾರೆ.
ಹೆಂಗ್
ಮುಂದೆ ಬರ್ತಾರೆ.